ಮಾತನಾಡಬೇಕು. ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮೊದಲನೇದಾಗಿ ಈ ಹೋರಾಟದ ಕಿಚ್ಚನ್ನು ಜೀವಂತವಾಗಿಟ್ಟಂಥ ನಮ್ಮ ಎಲ್ಲ ಜಿಲ್ಲೆಯ ಹೋರಾಟಗಾರರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಎರಡನೇದು ಬಹಳ ಮುಖ್ಯವಾಗಿ ಈ ಹೋರಾಟವನ್ನ ನಾಡಿನಾದ್ಯಂತ ಪ್ರಿಂಟ್ ಮೀಡಿಯಾ ಮತ್ತು audio visual media, digital media ಮುಖಾಂತರ ತಾವೇನು ತೋರಿಸ್ತಾ ಇದ್ರಿ, ನಮ್ಮ ಮಾಧ್ಯಮ ಮಿತ್ರರಿಗೆ ಕೂಡ ನಾನು ಧನ್ಯವಾದ ಹೇಳ್ತೇನೆ. ನಾವು ಹೊರಗಡೆ ಇದ್ರೂ ಕೂಡ ಈ ಸುದ್ದಿ ಎಲ್ಲ ಕಡೆ ಬರ್ತಾ ಇದೆಯಲ್ಲ, ಅದಕ್ಕೆ ತಾವು ಕಾರಣೀಕರ್ತರಾಗಿರಿ, ಅದಕ್ಕೆ ನಿಮಗೂ ಕೂಡ ನಾನು ಅಭಿನಂದನೆ ಹೇಳ್ತೇನೆ. ಹೇಳಿ ಮೂರು ವಿಷಯಗಳು ಬಹಳ ಮಹತ್ವದ್ದು. ತಾವು ಬರೋಕ್ಕಿಂತ ಮುಂಚೆ ಇಲ್ಲಿ ಚರ್ಚೆ ಆಯ್ತು. ಈ ಪಿ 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 ಮಾಡೆಲ್ ನಮ್ಮ ಬಸವನಾಡಿನ ಮಾಡೆಲ್ ಅಲ್ಲಿದು, ಬಸವಣ್ಣನ ನಾಡಿದು. ಸರ್ವರಿಗೂ ಸಮಪಾಳು, ಸಮಬಾಳು, ಸರ್ವರಿಗೂ ಸಮಪಾಲು, ಕುವೆಂಪುರ ನಾಡು. ಇದು ಅಮೆರಿಕ ಇಂಗ್ಲೆಂಡ್ದ ನಿಯೋ ಲಿಬರಲ್ ಎಕನಾಮಿಕ್ ಡಾಕ್ಟ್ರಿನ್, ಅಂತಾರಾಷ್ಟ್ರೀಯ ಹುನ್ನಾರ ಏನಿದೆ, ನವ ಉದಾರೀಕರಣದ ಅರ್ಥಶಾಸ್ತ್ರ ಸಿದ್ಧಾಂತದ ವಿಶ್ವ ಬ್ಯಾಂಕ್ ಪ್ರಣೀತ monetary fund, international monetary fund ಪ್ರಣೀತ ಈ ಪಿ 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 ಮಾಡೆಲ್ ಹತ್ತೊಂಬತ್ತು ನೂರ ತೊಂಬತ್ತರ ನಂತರ ಬಂದಿದೆ. ಅಮೆರಿಕದ ರೊನಾಲ್ಡ್ ರೀಗನ್, ಇಂಗ್ಲೆಂಡಿನ ಮಾರ್ಗೆಟ್ ಥ್ಯಾಚರ್ ಈ ವ್ಯವಸ್ಥೆಯ ತಂದೆ ತಾಯಿಗಳಿವರು. ಇಲ್ಲಿ ಲಾಭವೇ ದೇವರವರಿಗೆ, ಬಡವರ ಕಾಳಜಿ ಇರಲಾರ್ದಂಥ ಒಂದು ಲಾಭಕೋರ ಬಂಡವಾಳಶಾಹಿ ಪಿ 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 ಮಾಡೆಲ್ ಇದು ಒಂಥರ ಶೋಷಣಾತ್ಮಕ ವ್ಯವಸ್ಥೆ. ಖಾಸಗಿ ವ್ಯವಸ್ಥೆಗೆ ಸಾರ್ವಜನಿಕ ನಮ್ಮ ಬಂಡವಾಳ, ಸಾರ್ವಜನಿಕ ಸೌಲಭ್ಯಗಳನ್ನ, ಸಾರ್ವಜನಿಕ ಮೂಲ ಮೂಲಭೂತ ಸೌಕರ್ಯಗಳನ್ನ ಹಂಚಿಕೊಟ್ಟು ಶ್ರೀಮಂತರಿಗೆ ಲಾಭ ಮಾಡುವಂತ ಅಂತಾರಾಷ್ಟ್ರೀಯ ಹುನ್ನಾರ ಇದು. ಇಡೀ ರಾಷ್ಟ್ರದಲ್ಲಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ, ಅದು ಹರಿದು ನಮ್ಮ ರಾಜ್ಯಕ್ಕೆ ಕೂಡ ಬರ್ತಾ ಇದೆ. ಇದ್ರ ಬಗ್ಗೆ ನಾವು ಜಾಗೃತರಾಗಬೇಕು. ಎಲ್ಲ ಕಲ್ತಂತವ್ರು, ಆರ್ಶ್ ಹೋದವರು, ಹೊಲ್ದಾಗ ದುಡಿಲಿಕ್ಕತ್ತವ್ರು ಎಲ್ಲರೂ ಜಾಗೃತ ಆಗ್ಬೇಕು. ಇದು ಅಂತಾರಾಷ್ಟ್ರೀಯ ಹುನ್ನಾರ. ಜನರು ಎಚ್ಚೆತ್ತುಕೊಳ್ಬೇಕು ಇದ್ರ ಬಗ್ಗೆ. ಅಂತಾರಾಷ್ಟ್ರೀಯ ಮಟ್ಟದ ನವ ಉದಾರೀಕರಣ ಅರ್ಥಶಾಸ್ತ್ರ ಸಿದ್ಧಾಂತ ನಮ್ಮ ಹಳ್ಳಿಯ ರೈತನ ಕೂಡ ಕಿತ್ತಿತ್ತಲ್ಲ, ಅವನ ಆರೋಗ್ಯ ಕೂಡ ಹಾಳು ಮಾಡ್ತಲ್ಲ, ಅದ್ರ ಬಗ್ಗೆ ನಾವು ಜಾಗೃತರಾಗಬೇಕು. ಎರಡನೇ ಮಹತ್ವದ ವಿಷಯ, ಇಲ್ಲಿ ಎರಡು ನಮ್ಮ ಹತ್ರ ಅಸ್ತ್ರಗಳಿದಾವೆ. ಮೊದಲನೇದಾಗಿ ಮತದಾನ, ಎರಡನೇದಾಗಿ ನಮ್ಮ ತೆರಿಗೆ. ಇವುಗಳಿಗೆ ಏನು ಮಾನ್ಯತೆ ಇದೆ? My vote and my tax, ಇದಕ್ಕೇನು ಬೆಲೆ ಇದೆ ಹೇಳ್ರಿ? ನಾವು ನೀವೆಲ್ಲ ಒಂದೇ, ಇಡೀ ನಾಗರಿಕ ಸಮಾಜ ನಾವೆಲ್ಲ ಒಂದೇ. ಇವತ್ತು ಕೆಲವೇ ಕೆಲವು ಜನ ಆಗರ್ಭ ಶ್ರೀಮಂತರಾಗೋದು, ಬಹುಸಂಖ್ಯಾತ ಜನ ಆರೋಗ್ಯ, ಶಿಕ್ಷಣ, ಆಹಾರ ಸಮಸ್ಯೆಯನ್ನು ಬಳಲ್ತಾ ಇರೋದು, ಇದು ಸಮ ಸಮಾಜದ ಲಕ್ಷಣ ಅಲ್ಲ. ಅದಕ್ಕಾಗಿ ವೋಟ್ ಪಡೆದಂತ ರಾಜಕಾರಣಿಗಳು ಮತ್ತು ಜನಸಾಮಾನ್ಯರ ಒಬ್ಬ ಉಳುಮೆ ಮಾಡುವ ರೈತನ ತೆರಿಗೆ ಹಣದಿಂದ ಸಂಬಳ ತೆಗೆದುಕೊಳ್ಳುವಂತ ಸರ್ಕಾರಿ ಬ್ಯೂರೋಕ್ರಸಿ ಇವರು ಅದ್ರ ಪರವಾಗಿ ಕೆಲಸ ಮಾಡಬೇಕಾಗಿದೆ, ಸಾರ್ವಜನಿಕ ವ್ಯವಸ್ಥೆ ಪರವಾಗಿ ಮತ್ತು ಬಡವರ ಆರೋಗ್ಯದ ಪರವಾಗಿ. ಅಂತಾರಾಷ್ಟ್ರೀಯ ಇತ್ತು, ನಮ್ಮ ರಾಷ್ಟ್ರ ಮಟ್ಟದ ಇತ್ತು. ಕೊನೆಗೆ ಇವ್ರು ನಮ್ಮ ಮಾತು ಕೇಳದೆ ಇದ್ರೆ ಕೊನೆಯ ಅಸ್ತ್ರ ಜನಾಂದೋಲನ, ಜನಜಾಗೃತಿ, ಜನಪರ ಹೋರಾಟ. ಅದಕ್ಕಾಗಿ ಈ ವೇದಿಕೆ ಮುಖಾಂತರ ಬಿಜಾಪುರ ಜಿಲ್ಲೆಯ ಅಷ್ಟು ತಾಲೂಕಿನ ಅಷ್ಟು ಹೋಬಳಿಗಳ ಪ್ರತಿ ಹಳ್ಳಿಗಳಲ್ಲಿ ಈ ಸಂದೇಶ ಹೋಗ್ಬೇಕು. ಎಲ್ಲ ಕಡೆ ಹೋರಾಟಗಾರರಿದ್ದಾರೆ. ನೀವು ಕರೆ ಕೊಟ್ಟ ರೈತ ಸಂಘದವರು, ಮಹಿಳಾ ಮಹಿಳಾ ಸಂಘದವರು, ಆದಿವಾಸಿಗಳು, ಮೀನುಗಾರರು, ಕೆಲಸದ ಕಾರ್ಮಿಕ ವರ್ಗದವರು ಎಲ್ಲರೂ ಬರ್ತಾರೆ. ಸಿಟಿಯಲ್ಲಿ ಇರ್ತಕ್ಕಂಥ ಉಚ್ಚ ವರ್ಗದವರು ಬರ್ತಾರೆ. ಅವ್ರಿಗೆ ಕೂಡ ಆರೋಗ್ಯ ಬೇಕಲ್ಲ. ನಾವು ಜನರನ್ನ ಕ್ರೋಢೀಕರಣ ಮಾಡಬೇಕಾಗಿದೆ. ಯಾವ ಸಂವಿಧಾನದ ಹೆಸರಲ್ಲೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಣೀತ ಸಂವಿಧಾನ ಹೆಸರಲ್ಲೇ ಜನರಿಗೆ ನ್ಯಾಯವನ್ನು ಒದಗಿಸ್ತೀವಿ, ಸಾಮಾಜಿಕ ಸಮಾನತೆಯನ್ನು ಮೂಡಿಸ್ತೀವಿ ಅಂತ ಹೇಳಿ ಆರಿಸಿ ಹೋದಂತ ಜನಪ್ರತಿನಿಧಿಗಳು ಮತ್ತು ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಪಡಿತಕ್ಕಂಥ ಅಧಿಕಾರಶಾಹಿಯವರು ಈ ವಿಷಯದ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಜನತೆಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡಬೇಕು. ಇದು ಸಾಧ್ಯ ಇದೆ. ಸರ್ಕಾರದ ಇಚ್ಛಾಶಕ್ತಿ ಇದ್ರೆ ಇದು ಸಾಧ್ಯ ಇದೆ. ಇಚ್ಛಾಶಕ್ತಿ ಇದ್ದೇ ಇರದೇ ಇದ್ರೆ ಜನಾಂದೋಲನ ಜನಾಂದೋಲನ ರೆಡಿ ಇದೆ. ಅದಕ್ಕಾಗಿ ನಾನು ಆಗ್ಲೇ ಹೇಳಿದ ಹಾಗೆ ಈ ಬರುವ ಬಜೆಟ್ನಲ್ಲಿ ಹೆಚ್ಚಿಗೆ ಜನರ ಮನಸ್ಸನ್ನು ವಹಿಸದೆ, ತಮ್ಗೆಲ್ಲ ಗೊತ್ತಿದೆ ಎಲೆಕ್ಷನ್ ಬಂದಾಗ ಏನಾಗ್ತದೆ ಪರಿಸ್ಥಿತಿ ಅನ್ನೋದು, ಜನರ ಮನಸ್ಸಿನಲ್ಲಿ ಎಲ್ಲಾ ಕೂತಿರ್ತದೆ. ಯಾರು ಯಾವ ಪಾತ್ರ ಮಾಡಿದ್ರು, ರಾಜ್ಯ ಸರ್ಕಾರ ಹೆಂಗ್ ಮಾಡಿತು, ಬಹಳ ಒಂದು ಅತ್ಯಂತ ಉಮೇದಿಯಿಂದ ರಾಜ್ಯ ಸರ್ಕಾರವನ್ನು ಜನ ಆರಿಸ್ತೊಂಬಂದ್ರು. ಅದೇ ರೀತಿ ಜನರ ಆರೋಗ್ಯಕ್ಕಾಗಿ, ಜನರ ಆಹಾರಕ್ಕಾಗಿ, ಜನರ ಶಿಕ್ಷಣಕ್ಕಾಗಿ, ಅವ್ರ ಬದುಕಿಗಾಗಿ ಸ್ಪಂದಿಸುವಂತಹ ಸಮಾಜವಾದಿ ಮುಖಂಡರಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖಂಡರಾಗಿರೋದ್ರಿಂದ ನಮ್ಮ ಜನಪ್ರತಿನಿಧಿ ಕೂಡ ಸಾಕಷ್ಟು ಉತ್ತಮ ಕೆಲಸ ಮಾಡಿ ಜನ ಮನ್ನಣೆಯನ್ನು ಗಳಿಸಿದಂಥವ್ರು. ಈ ಹೋರಾಟದ ಪರವಾಗಿ ನಿಲ್ಲದ ಅಲ್ಲದೆ ಸರ್ಕಾರದ ಮೇಲೆ ಕೂಡ ಒತ್ತಡ ಹೇರಿ ಸಾರ್ವಜನಿಕ ಒಡೆತನದ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ನಮ್ಮ ಮುಂಬರುವ ಬಜೆಟ್ ಅಧಿವೇಶನದಲ್ಲಿ ಘೋಷಣೆ ಆಗ್ತದೆ. ಅದಕ್ಕಾಗಿ ನಾವು ನೀವೆಲ್ಲರೂ ರೆಡಿ ಆಗಿರ್ಬೇಕಂತ ಹೇಳಿ ನಾ ಈ ಸಂದೇಶವನ್ನು ತಮ್ಮ ಮುಖಾಂತರ ರಾಜ್ಯದ ಮತ್ತು ಜನತೆ ಜಲಿಗೆ ತಿಳಿಸ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.